ಪೌಡರ್ ಚಿತ್ರದ
ಸೌಂಡ್ ಕೊಡ್ರಪ್ಪ.
ರಿಲೀಸಿಂಗ್ ಡೇಟ್ ಇನ್ನೇನು ಹತ್ರ ಬರ್ತಾ ಇದೆ. ಸೊ ಆ ಒಂದು ಕುರಿತು ಮಾತಾಡೋದಕ್ಕೆ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂಥ ಎಲ್ಲ ನಮ್ಮ ಯೂಟ್ಯೂಬ್ ಮಾಧ್ಯಮದವರಿಗೆ ಆದರದ ಸ್ವಾಗತವನ್ನು ಕೋರ್ತಾ, ಯಾರು ಬರ್ಲಿಕ್ಕಿತ್ತ?
ಸಾಕು.
ಅಷ್ಟೇ ಅಷ್ಟೇ ಅಲ್ವಾ? ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಮೊದಲಿಗೆ ಇದೀಗ ತಾನೇ ಲಂಡನ್ನಿಂದ ಇಂಡಿಯಾಗೆ ಡೈರೆಕ್ಟ್ ಆಗಿ ಬಂದಿರುವಂತ ಶರ್ಮಿಳಾ ಮಾಂಡ್ರೆ ಅವರು ನಮ್ಮ ಚಿತ್ರವನ್ನು ಕುರಿತು ಮಾತಾಡಬೇಕು ಅಂತ ಕೇಳ್ತೀನಿ. ಸೊ ಹಾಗಾಗಿ ನಿಮ್ಮಿಂದನೇ ಶುರುವಾಗಲಿ. ಏನೇ ಕ್ವಶನ್ ಇದ್ರು ದಯವಿಟ್ಟು ಕೇಳಿ, ಯಾರು ಮಿಸ್ ಮಾಡಬೇಡಿ, ಪ್ಲೀಸ್. Thank you.
ಪ್ರಶ್ನೆ ನಿಮಗೆ ಕೇಳಬೇಕು ಸರ್. ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಕಾರ್ತಿಕ್ ಅವರು ನನಗೆ ಈ ಪ್ರೆಸ್ ಮೀಟ್ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ I had to take flight and come back. ಅದ್ಭುತವಾಗಿದೆ. ಈ ಸಿನಿಮಾದಲ್ಲಿ ನೈನ್ ಕ್ಯಾರೆಕ್ಟರ್ಸ್ ಇದೆ ಈ ಸಿನಿಮಾದಲ್ಲಿ, right from Dhanya's character to Diganth's to mine, Ravishankar ಅವರು, ಅನಿರುದ್ಧ್, ಆಲ್ ಆಫ್ ದೆಮ್, ರಂಗಾಯಣ ರಘು ಸರ್ದು ಕ್ಯಾರೆಕ್ಟರು ಎಲ್ಲ they so well etched. ಅಂದರೆ ತುಂಬ ಫೋಕಸ್ ಇದೆ ಎಲ್ಲ ಕ್ಯಾರೆಕ್ಟರ್ಸ್ ಅಲ್ಲಿ, and I think I am very very happy to be a part of this project. And August 23rd ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. So I am very happy and hopeful that ನೀವೆಲ್ಲರೂ ಈ ಚಿತ್ರ ನೋಡಿ, and I think it's gonna be a laugh riot, and I'm pretty sure ನಿಮಗೆಲ್ಲ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. So wishing the Powder team all the very best from my side, and I hope all of you enjoy. Thanks.